ವಾ, ನಿಮ್ಮ ಅಪ್ಪಗೆ ಯಾರು ಹೆಣ್ಣು ಕೊಡ್ತಿದ್ರು?
ಹೇಳುವ. ಏನಾಗ್ಯದ ನಮ್ಮ ಅಪ್ಪಗ?
ಏನಾಗ್ಯದ?
ಹಾ,
ಕೊಗಟ್ನೂರ್ ಕನ್ನಡ ಸಾಲ ಜರ್ಗುಂಟೆ ಆಗ್ಯದ ನಿಮ್ಮ ಅಪ್ಪನ ತಲಿ.
ಕೊತ್ತಂಬ್ರಿ ಸೂಡಾಗ್ಯಾವ.
ಅವನ ಜೋಕಾಲ ಕಟ್ಟಿ ಅವನ ಪಂಚಮ್ಯಾಗ ಹೋಗ್ಕು. ನಾವೆಲ್ಲ ಅಂಜುತ್ತಿದ್ದೇವ್ ಕರಿ.
ಏನಾಗ್ಯದ?
ಏನು ತಗೊಂಡಾಳ ತಮ್ಮ ಇವ್ರ ಆಯಿ?
ಹುಂಡ ಹುಂಡ ತಗೊಂಡಾಳವ.
ಎಟ್ಟು ತಗೊಂಡಾಳ?
1 ರೂಪಾಯಿ 2 ರೂಪಾಯಿ ಅಲ್ಲವ.
ಹೌದ್.
10 ಲಕ್ಷ ರೂಪಾಯಿ ರೊಕ್ಕ ತಗೊಂಡಾಳ.
ಮತ್ತೇನು ತಗೊಂಡಾಳ?
10 ತೊಲಿ ಬಂಗಾರ, 20 ತೊಲಿ ಬೆಳ್ಳಿ ತಗೊಂಡಾಳವ.
ಕರೆ ಕರೆ ಹೇಳ್ರಿ, ನೀವ ತಟ್ಟಿನ ಮನ್ಯಾಗ ಇರ್ತೀರಿ, ನಮ್ಮ ಬಂಗಾರ ಹಾಕ್ತೀರ.
ನಮ್ಮ ಮನಿಗ್ ಬಂದಿಲ್ಲಿಕ್ಕಿ.
ಎಮ್ಮಿ ಕಟ್ಟು ದೊಡ್ಡಿಗೆ ಬಂದಾಳವ.
ಅಂತಮ್ರು ಗುಂಡ ಕೊಟ್ಟಾರ ಅಂತೀಯಲ್ಲ, ನಿಮ್ಮ ಅಂತಮ್ರು ಕೊಟ್ಟಿದ ಉಂಡ ನಿನ್ ಮೇಕಪ್ ಸಾಲುದಿಲ್ಲ.
ಏ ಕೊಟ್ಟಾರ್ಲ.
ನನ್ನ ತಾಯಿ ಜಗದಾಂಬ ಅಂಬಾ ಭವಾನಿ ದುರ್ಗಾದೇವಿ ಅಟ್ ಅಟ್ ಉಂಡ ಕೊಟ್ಟಾರ, ನೀವ್ ಯಾಕೆ ಬಾಡಿಗೆ ಮನ್ಯಾಗ ಇದೀರಿ?
ಯಾರಿಗೆ ಬಾ?
ನಮ್ಮಪ್ಪನ ಪಾಲಿಗೆ
ಹೌದ್ ಹೌದ್.
ಸಾಕಾಗ್ಯದ ಈ ಗಂಡಿನ ಸಲುವಾಗಿ ಸಲುವಾಗಿ.
ಯವ್ವ, ಎಂತ ಹೆಂಡತಿ ಗಂಟ ಬಿದ್ದಾಳರಿ.
ಹೇಳುವ. ನಮ್ಮಪ್ಪನ ಪಾಲಿಗಿರಿ.
ಯವ್ವ, ಬಾಳ ವರ್ಷ ಆಯ್ತು ಲಾಕ್ಡೌನ್ ಓಪನ್ ಆಗಿ.
ಹೇಳುವ. ಹೌದು.
ಅಪ್ಪ ಮಗಳು ಕುತ್ತೆ ಹೊಡಿಲಕತ್ತೀರಿ.
ಹಂಗ ಹೌದ್ಲ?
ದನ ದನ ತಿಂದಂಗ. ಅಟ್ಟ ತಂದಿನ ತವ್ರ ಮಣಿದಿಂದ ಇಂಥ ಒಳ್ಳೆ ಹೆಣ್ಮಗಳಿಗೆ ಹೆಸರಿಡ್ತೀಯ ನೀ?
ಹೌದ್. ನೀ ಹೆಂಗ ಮುಂದಿನ ಪಾಳಕ್ ಹೇಳ್ತೀನಂತ.
ಏ ಒಳ್ಳೆ ಒಳ್ಳೆ ಹೇಳಲ್ಲ. ಪುಣ್ಯ ಪುಣ್ಯ ಮಾಡ್ಯ ನಿಮ್ಮ ಅಪ್ಪ ಪುಣ್ಯ.
ನಮ್ಮದೇ ಸುಮಾರು ಯಾರೇನ್ ಮಾಡಕ್ಕ?
ಹೇಳಿ ಏನಾಗಿದೆ ನಿಮ್ ದೈವಕ್ಕೆ?
ನಮ್ಮಪ್ಪನ ಪಾಲಿಗೆ
ಹೌದು.
ಸಾಕಾಗದ ಈ ಗಂಡಿನ ಸಲುವಾಗಿ ಸಲುವಾಗಿ, ಸಾಕಾಗ್ಯದ ಈ ಗಂಡಿನ ಸಲುವಾಗಿ.
ಏನ್ ಹೇಳಕತ್ತಾಳ?
ಅವ್ರ ಅಪ್ಪನ ಪಾಲಿಗೆ ಹತ್ತು ರೂಪಾಯಿ.
ಮತ್ತೆ ನಮ್ಮ ಮಮ್ಮಿ ನಿಮ್ಮ ಅಪ್ಪನ ಪಾಲಿಗನತ್ತಳ ಏನಪ್ಪ?
ನಾವು ಹೇಳೋನಲ್ಲ, ಇವ್ರಿಗೆ ಒಳಗದೇವ ನಾವು.
ಒಲೆ ಒಲೆ ಹೇಳಮಲ್ಲವ, ಒಳಗಿಲ್ಲಲ್ಲ.
ಎಂತ ಹೆಂಡತಿ ಗಂಟ ಬಿದ್ದಾಳರಿ ನನ್ನ ತಮ್ಮನ ಪಾಲಿಗೆ, ಸಾಕಾಗ್ಯದ ನನ್ನ ಮಗಳ ಸಲುವಾಗಿ ಸಲುವಾಗಿ, ಸಾಕಾಗ್ಯದ ನನ್ನ ಮಗಳ ಸಲುವಾಗಿ.
ನಮ್ಮಪ್ಪನ ಪಾಲಿಗೆ ಸಾಕಾಗ್ಯದ ಈ ಗಂಡಿನ ಸಲುವಾಗಿ ಸಲುವಾಗಿ, ಸಾಕಾಗ್ಯದ ಈ ಗಂಡಿನ ಸಲುವಾಗಿ.
ನನ್ನ ತಮ್ಮನ ಪಾಲಿಗೆ ಸಾಕಾಗ್ಯದ ನನ್ನ ಮಗಳ ನನ್ನ ಮಗಳ ನನ್ನ ಮಗಳ ಸಲುವಾಗಿ ಸಲುವಾಗಿ ಸಾಕಾಗ್ಯದ ನನ್ನ ಮಗಳ ಸಲುವಾಗಿ.
ಅಕ್ಕನ ಮಗಳಂತ ಮಾಡಿಕೊಂಡನ ಈಕೆ ರೂಪಕ್ಕೆ ಮರುಳಾಗಿ ಮರುಳಾಗಿ.
ಅಕ್ಕನ ಮಗಳಂತ ಮಾಡಿಕೊಂಡನ ಈಕಿನ ತೊರವಿಗೆ ಮರುಳಾಗಿ ಮರುಳಾಗಿ.
ಮಾವನ ಮಗಳಂತ ಮಾಡಿಕೊಂಡನ ಈಕಿನ ಮೂಗಿಗೆ ಮರುಳಾಗಿ ಮರುಳಾಗಿ.
ಯವ್ವ, ನಿಮ್ಮಪ್ಪಗೆ ಯಾರು ಹೆಣ್ಣು ಕೊಡ್ತಿದ್ರು?
ಹೇಳುವ. ಏನಾಗ್ಯದ ನಮ್ಮ ಅಪ್ಪಗ?
ಏನಾಗ್ಯದ?
ಹಾ.
ಕೊಗಟ್ನೂರ್ ಕನ್ನಡ ಸಾಲ ಜರಗುಂಟೆ ಆಗ್ಯದ ನಿಮ್ಮ ಅಪ್ಪನ ತಲಿ. ಹಾ.
ಹೌದಪ್ಪ. ಯವ್ವ, ಮೊದಲ ನಮ್ಮ ಅಪ್ಪನ ಕೂದಲಿಟ್ಟು ಊದಿದ್ದು ಎಟ್ಟುದ್ದ?
ಹೇಳು.
ಯಾರಂಗ?
ಶಾರುಖ್ ಖಾನ್ ಗಪ್ಲೆ.
ಈಗೇನಾಗ್ಯಾವ?
ನಿನ್ನ ಕೈಯಾಸ ಕೊತ್ತಂಬ್ರಿ ಸೂಡಾಗ್ಯಾವ.
ಅವನ ಜೋಕಾಲ ಕಟ್ಟಿ ಅವನ ಪಂಚಮ್ಯಾಗ ಹೋಗು. ಮಾವನ ಮಗಳಂತ ಮಾಡಿಕೊಂಡನ ಇವ್ರ ಹೈಟಿಗೆ ಮರುಳಾಗಿ ಮರುಳಾಗಿ.
ಅಕ್ಕನ ಮಗಳಂತ ಮಾಡಿಕೊಂಡನ ಈಕಿನ ಮರುಳಾಗಿ ಮರುಳಾಗಿ.
ಹಂಗ
ರೊಟ್ಟಿ ಮಾಡಂದ್ರ ಗಟ್ಟಿ ಮಾಡ್ತಾಳ, ರೊಟ್ಟಿ ಮಾಡಂದ್ರ ಗಟ್ಟಿ ಮಾಡ್ತಾಳ. ಹೇಳ್ತಾನ ಯಾರಿಗೆ? ಸಾಕಾಗ್ಯದ ಈ ಹೆಣ್ಣಿನ ಸಲುವಾಗಿ ಸಲುವಾಗಿ, ಸಾಕಾಗ್ಯದ ಈ ಹೆಣ್ಣಿನ ಸಲುವಾಗಿ.
ನನ್ನ ತಮ್ಮನ ಪಾಲಿಗೆ ಸಾಕಾಗ್ಯದ ನನ್ನ ಮಗಳ ಸಲುವಾಗಿ ಸಲುವಾಗಿ, ಸಾಕಾಗ್ಯದ ನನ್ನ ಮಗಳ ಸಲುವಾಗಿ.
ತಲೆಮೇಲೆ ಶರಗವರು ಬಂದು ಬೈತಾಳ ನಮ್ಮ ಆಯಿಗೆ ಆಗಿ.
ತಲೆಮೇಲೆ ಸೊರಗ ಹೊರುವಂದ್ರ ಬೈತಾಳ ಇವರ ಆಯಿಗೆ ಆಯಿಗೆ.
ಗುರು ಗಿರರ್ಗೆ ಅಂಜುವುದಿಲ್ಲ.
ಏನತ್ತಾಳ?
ಹೇಳ್ತಾನೆ ಯಾರಿಗೆ ಯಾರಿಗೆ.
ಗುರು ಹಿರಿಯರಿಗೆ ಅಂಜುದಿಲ್ಲ ನನ್ನ ಮಗಳು, ಹೇಳತ್ತಾನ ಯಾರಿಗೆ ಯಾರಿಗೆ. ಯವ್ವ, ನಾವೆಲ್ಲ ಅಂತಿದ್ದೇವ್ ಕರೆ.
ಹೇಳುವ. ಏನಾಗ್ಯದ?
ಏನ್ ತಗೊಂಡಾಳ ತಮ್ಮ ಇವ್ರ ಆಯಿ?
ಹುಂಡ ಹುಂಡ ತಗೊಂಡಾಳವ.
ಎಟ್ಟು ತಗೊಂಡಾಳ?
1 ರೂಪಾಯಿ 2 ರೂಪಾಯಿ ಅಲ್ವ.
ಹೌದ್.
10 ಲಕ್ಷ ರೂಪಾಯಿ ರೊಕ್ಕ ತಗೊಂಡಾಳ.
ಮತ್ತೇನು ತಗೊಂಡಾಳ?
10 ತೊಲಿ ಬಂಗಾರ 20 ತೊಲಿ ಬೆಳ್ಳಿ ತಗೊಂಡಾಳವ.
ಕರೆ ಕರೆ ಹೇಳ್ರಿ, ನೀವ ತಟ್ಟಿನ ಮನ್ಯಾಗ ಇರ್ತೀರಿ, ನಮ್ಮ ಬಂಗಾರ ಹಾಕ್ತೀರ?
ನಮ್ಮ ಮನಿಗ್ ಬಂದಿಲ್ಲಿಕ್ಕಿ
ಎಮ್ಮಿ ಕಟ್ಟು ದೊಡ್ಡಿಗೆ ಬಂದಾಳವ.
ತಗೊಂಡ ಏನ್ ಮಾಡ್ಯಾಳ?
ಹೆಣಕ ಹೆಣಕ ಬಡ್ಕೊಂಡಾಳವ.
ಯಾರ
ಸಾವಕಾಶ ಹಾಟ್ ಗಿಟ್ ಆಗಿತ್ ನಿನಗ.
ಅವ್ರ ಆಯಿ ಹೆಣಕ
ನೀ ಕೊಟ್ಟಿದ್ದ ಕರೆ, ಕೆನಕ್ ಪಡ್ಕೊಂಡಿದ್ದ ಕರೆನೆ.
ಯವ್ವ, ನಿಮ್ಮ ಮಾಯ ಹುಂಡ ತಗೊಂಡಿರ್ಲಿಕ್ಕಂದ್ರ ನಾವು ದಿನ 5 ಹೊತ್ತು ಪೂಜೆ ಮಾಡ್ತಿದ್ದೇವಿ.
ಹೇಳ್ಬಾ. ಎಲ್ಲಿ?
ಫೋಟೋಕ ಕೂಟ ಹೊಡೆದ.
ನೀನ್ ನಾ ಮನ್ಯಾಗ ಹೋಯ್ತೀನಿ ಗಪ್ಪನ.
ಇಲ್ಲ ಇಲ್ಲ, ಜಗಲಿ ಮೇಲೆ ಇಟ್ಟೆ ಮಾಡ್ತಿದ್ದೆ.
ಜಗಳಿ ಮೇಲೆ ಇಟ್ಟು.
ಹೌದ್ ಹೇಳವ.
ಯವ್ವ, ನಿಮ್ಮ ಅಣ್ತಮ್ರು ಹುಂಡ ಕೊಟ್ಟಾರ ಅಂತೀಯಲ್ಲ, ನಿಮ್ಮ ಅಣ್ತಮ್ರು ಕೊಟ್ಟಿದ ಹುಂಡ ನಿನ್ ಮೇಕಪ್ ಸಾಲುದಿಲ್ಲ.
ಏ ಕೊಟ್ಟಾರ್ಲ.
ನನ್ನ ತಾಯಿ ಜಗದಾಂಬ ಅಂಬಾ ಭವಾನಿ ದುರ್ಗಾದೇವಿ ಅಟ್ ಹುಂಡ ಕೊಟ್ಟಾರ, ನೀವ್ ಯಾಕೆ ಬಾಡಿಗೆ ಮನ್ಯಾಗ ಅದೀರಿ?
ಏ ಶ್ರೀಶೈಲ ಮಲ್ಲಯ್ಯ ಬತ್ತಿ ಬಿಟ್ಟು ಮತ್ತೇನು ಹಚ್ಕೊಳಂಗಿಲ್ಲ.
ಹೌದಾ?
ಗ್ಯಾರಂಟಿ ಗ್ಯಾರಂಟಿ ಕಲರ್ ಐತಿದು.
ಮತ್ತೆ ಮನ್ಯಾಗ ಪೋರ್ಲ ಪೋಡ್ರ ನಾ ಖಾಲಿ ಮಾಡಿ ನೀನು. ಹಾ,
ಇಲ್ಲಿ ನಿಂತ ಶ್ರೀರಾಮಚಂದ್ರ ಪಾಂಡ್ರಾಪುರ ಇಟ್ಟೋಲ್ಗತ್ಲೆ.
ಶ್ರೀರಾಮಚಂದ್ರ.
ಆ ಹೆಂಗ್ಯವ ಹೇಳು,
ಆ ಯವ್ವ, ಮೊದಲ್ ನಮ್ಮಪ್ಪ ಹೆಂಗದ ಗೊತ್ತ? ಆಗಿನ ಕಾಲದಾಗ ತ್ರೇತಾಯುಗದಾಗ ಶ್ರೀರಾಮಚಂದ್ರ ಇದ್ದ.
ಹೆಂಗಿದ್ದ? ಹೆಂಗಿದ್ದ? ಏನಿದ್ದ?
ಶ್ರೀರಾಮಚಂದ್ರ ನಿನ್ನ ಕೈಯಾಸಕ ಶ್ರೀರಾಮಗ್ಯಾನ.
ಈಗೇನಾಗ್ಯಾನ? ನನ್ನ ಕೈಯಾಗ ಸಿಕ್ಕ ಶ್ರೀರಾಮ ಆಗ್ಯಾನ. ನಾಳೆ ನಿನ್ನ ಮಗಳ ಕೈ ಸಿಕ್ಕನಂದ್ರ ಬ್ಯಾರೇನ ಅಕ್ಕನೇವ.
ಆಗಕ್ಕೆ ನಾ ಕಂಚೂಡಿದಾರ.
ಹೊಡಿ ಮುಚ್ಚಿಗವನ. ಗುರು ಹಿರಿಯರಿಗೆ ಅಂಜುದಿಲ್ಲ ನನ್ನ ಮಗಳು. ಹೇಳ್ತಾನ ಯಾರಿಗೆ ಯಾರೇ. ಗುರು ಹಿರಿಯರಿಗೆ ಅಂಜುದಿಲ್ಲ ನಮ್ಮವ್ವ. ಹೇಳ್ತಾನ ಯಾರಿಗೆ ಯಾರಿಗೆ. ಊರನ ಮಂದಿ ಉಗುಳ್ಯಾರಪ್ಪ. ಊರನ ಮಂದಿ ಉಗುಳ್ಯಾರಪ್ಪ. ಯಜ್ಞ ಮಾಡಿ ಸಾಕಾಗ್ಯದ ಈ ಗಂಡಿನ ಸಲುವಾಗಿ ಸಲುವಾಗಿ ಸಾಕಾಗ್ಯದ ಈ ಗಂಡಿನ ಸಲುವಾಗಿ. ನನ್ನ ತಮ್ಮನ ಪಾಲಿಗೆ ಸಾಕಾಗ್ಯದ ನನ್ನ ಮಗಳ ಸಲುವಾಗಿ ಸಾಕಾಗ್ಯದ ನನ್ನ ಮಗಳ ಸಲುವಾಗಿ. ಸಿಟ್ಟ ಬಂದು ಬಡದಾನಪ್ಪ ಪಟ್ಟ ತುಯುಕನ ಮಾರಿಗೆ ಕರಿ ಮಾರಿಗೆ. ಆ ಸಿಟ್ಟ ಬಂದು ಹೊಡೆದಾನಪ್ಪ ಪಟ್ಟ ತುಯುಕನ ಮಾರಿಗೆ ಕರಿ ಮಾರಿಗೆ. ಕಂಟ ಕಟ್ಕೊಂಡ ತಯಾರಾಗ್ಯಳ ತನ್ನ ತವರಿಗೆ ತವರೂರಿಗೆ. ಆ ದಂಟ ಕಟ್ಕೊಂಡು ತಯಾರಾಗ್ಯಾಳ ತನ್ನ ತನ್ನ ತವರಿಗೆ ತವರೂರಿಗೆ. ಏವಾ ನೀ ಏನ್ ಅಂಜಿಕೆ ಹೇಳಕತ್ತಿ ನಮಗ?
ಹೇಳವ. ಯಾಕ?
ನೀವ್ ಆದ್ರ ನಮ್ ತಮ್ಮ ಹೆಂಗ ಮಾಡ್ತಾನತ್ತ ಏನಾರಿ ಅರಿಬಿ ಹಂಗ ಬಿಡ್ಲಕತ್ತಿ.
ಬುಸು ಬುಸು ನಾಗೋಬ.
ಹಾ, ನೀವ್ ಆದ್ರ ಹೋಗಲಾಕ ಇನ್ನ ನಾ ಕೆನ್ ಹೊಡೆದು ಕೊಡ್ತೀನಿ ನಮ್ ತಮ್ಮಗ.
ಹಾ, ಏನ್ ಮಾಡ್ತೀರಿ?
ಒಟ್ಟು ಬೇಡವ,
ಹಾ, ರಾವುತ ನಾನು ಬರಾಗೆ ಹೇಳ್ಯಾನ,
ಹೆಣ್ಣು ಹಡಿದೆ ಬ್ಯಾಡಿದಿ ಕಡೆಗೆ ಅನ್ನ ಕೊಡು ನಡಿದಿದ್ ಕರೆ.
ಬರಾಗೆ ಹೇಳ್ಯಾನ. ಏನ್ ಹೇಳ್ಯಾನ?
ಏನ್ ಹೇಳಲ್ವ?
ಯಾಕ ಮಗಳ ಕರ್ಕೊಂಬ ಲಗ್ನ ಮಾಡ್ಕೊಳ್ಳೋ ದಿನತ್ತ ಮತ್ ಬರೋಣ ಒಂದ್ ಹಾರ ಹಾಕ್ಯಾನ ಮುಗಿತ್ ನೋಡ್ಯಾಕ ಸಕ್ರ ಸಕ್ಕರೆ ಸೀರೆ ಅತ್ತ.
ಹೌದ್ ಹೌದಲ್ವಾ?
ಯಾರು ವಜ್ಜಾಗಿ ಉಡ್ಲಕ್ತಾರ?
ನಮ್ಮ ಅಕ್ಕ ಹೋಜಾಗ ಬಂಡಾರ ಹಿಡ್ಕೊಂಡು ಊರೂರ್ ಅಡ್ಡಾಡ್ಲತ್ತಾರ, ನಾವ್ ಹೋಗ್ಬೇಕೆ?
ಇರ್ಲ,
ಆಯ್ತು, ನಮ್ಮ ಅಕ್ಕ ಹೋಗ್ಬೇಕೆ.
ನೀವ್ ಆದ್ರ ಹೋಗಲಾಕ ಏನ ನಾ ಕೆನ್ ನಡ್ದು ಕೊಡ್ತೀನಿ ಅವ್ರಿಗೆ.
ಏನ್ ಮಾಡ್ತೀರಿ?
ಕೇ ಹೋ.
ಎಟ್ರ ಕಬ್ರಾರ್ ನಿಂತಿರಪ್ಪ ನೀವರೇ.
ಏ ಖುಷಿ ಖುಷಿ ಅಟ್ಟು
ಹಾ, ನಾವ್ ಆದ್ರ ಹೋಗೋಲಕ್ಕ.
ಯಾಕೆ ಹೋಗಲಕ್ಕಲ್ಲ ಹೇಳು.
ಯವ್ವ, ನೀನು ಹೋದ್ರ ಹೋಗೋಲಕ್ ನಮಗೆ ಚಿಂತೆ ಹೋಗ್ಬೇಕಾದ್ರಿಗೆ.
ನೀ ಏನ್ ಮಾಡಕ್ಕಿ?
ನಮ್ಮ ಅಪ್ಪಿನ ನಾ ಕೆಡ್ತಿ ಮಾಡ್ತೀನಿ ನನಕ್ಕೆ ಹೋ.
ಬ್ಯಾಡ, ಇವ್ರಿಬ್ರು ನಿಮ್ಮಿಬ್ಬರು ನಡಬರ್ಕಿದು ನಮ್ಮ ಬಣವಿಗೆ ಅವ್ರಿ ಎತ್ತಂಗ ಕಾಣ್ತದ.
ಹೌದ್
ದುರ್ಗಾದೇವಿ ಪ್ರಸನ್ನ, ನಿಮ್ ಗಾಡಿ ನೀವೇ ಹೊಡೀರವ, ನಮ್ ಗಾಡಿ ನಾವೇ ಹೊಡಿತೇವಿ.
ಹೇಳವ ಅಕ್ಕ ಮದೇವ ಪ್ರಸನ್ನ. ಹಾ, ಹಿಂಗ ಬರೀ ಮಕ್ಕಳ್ರ ದಾರಿಗೆ
ಹಾ, ದಂಟ ಕಟ್ಕೊಂಡು ತಯಾರಾಗ್ಯಾಳ ತನ್ನ ತನ್ನ ತವರಿಗೆ ತವರೂರಿಗೆ.
ಬಂಟ ಕಟ್ಕೊಂಡು ತಯಾರಾಗ್ಯಾಳ ತನ್ನ ತವರಿಗೆ ತವರೂರಿಗೆ.
ಮಾರ್ಕೊಂಡು ದುಡದಾನಪ್ಪ, ಮಾರ್ಕೊಂಡು ದುಡದಾನಪ್ಪ, ಕುಂತನ ಮೂಳಿಗೆ. ಸಾಕಾಗದ ಈಗ ನಿನ್ನ ಸಲುವಾಗಿ ಸಲುವಾಗಿ, ಸಾಕಾಗದ ಈಗ ನಿನ್ನ ಸಲುವಾಗಿ. ಎಂತ ಹೊತ್ತು ತವರಿ, ಎಂತ ಹೊತ್ತು ತವರಿ ನನ್ನ ತಮ್ಮನ ಪಾಲಿಗೆ. ಸಾಕಾಗದ ನನ್ನ ಮಗಳ ಸಲುವಾಗಿ ಸಲುವಾಗಿ, ಸಾಕಾಗದ ನನ್ನ ಮಗಳ ಸಲುವಾಗಿ. ದೇಶದೊಳಗ ಹೆಸರ ಗಳಿಸದ ಮಾಲೂರ ನಾಡಿಗೆ ನಾಡಿಗೆ. ಆ ದೇಶದೊಳಗ ಹೆಸರ ಗಳಿಸದ ಮಾಲೂರ ನಾಡಿಗೆ ನಾಡಿಗೆ. ಆ ಬುದ್ಧಿ ಬಂದಾಗ ಬಂದು ಬೀಳ್ತಾಳ ಅಕ್ಕ ಮಗ ಪಾದಿಗೆ ಪಾದಿಗೆ. ಆ ಬುದ್ಧಿ ಬಂದಾಗ ಬಂದು ಬೀಳ್ತಾಳ ಕಾಸಕೇಶ್ವರ ಪಾದಿಗೆ ಪಾದಿಗೆ.
ಗುಳಬಾಳ ಎನ್ನೂರ ಕವನ ಕೇಳಿದರ ಸುರದಂಗ ಮಲ್ಲಿಗೆ ಸಾಕಾಗ್ಯದ ಈ ನನ್ನ ಸಲುವಾಗಿ ಕೊಡಲಾಗಿ, ಸಾಕಾಗ್ಯದ ಈ ನನ್ನ ಸಲುವಾಗಿ.